ಇದು ಇದು ಮ್ಯಾಚ್ ಅಂದರೆ ಯಾವ ರೀತಿ ಜಿದ್ದ ಜಿದ್ದನ್ನು ನಮ್ಮ ಇಂಡಿಯನ್ ಟೀಮ್ ಆಸ್ಟ್ರೇಲಿಯಾ ಮೇಲೆ ತೀರಿಸ್ಕೊಳ್ತು. ಇದಪ್ಪ ಸೆಮಿಫೈನಲ್, ಇದಪ್ಪ ಇಂಟೆನ್ಷನಲ್ ಗೇಮ್ ಅಂತ ಹೇಳಿದರೆ ಆ ರೀತಿ ಅನ್ಬಿಲೀವೇಬಲ್ ನಾಕ್, ಅದೇ ರೀತಿಯಾಗಿ ಅನ್ಬಿಲೀವೇಬಲ್ ಚೇಸ್ನ ನಮ್ಮ ಇಂಡಿಯನ್ ಟೀಮ್ ಮಾಡಿದ್ದು ಅಂತಲೇ ಹೇಳ್ಬೋದಾಗಿದೆ. ಅತ್ಯುತ್ತಮವಾದ ಪ್ರದರ್ಶನ ನಮ್ಮ ಇಂಡಿಯಾದ ಆಲ್ ಪ್ಲೇಯರ್ಸ್ಗಳಿಂದನೂ ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ best of the best performance ಇವತ್ತು ನಮ್ಮ ಇಂಡಿಯಾ ಟೀಮಿಂದ ಬಂದಿದೆ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಚೇಸ್ನ ನಮ್ಮ ಇಂಡಿಯನ್ ಟೀಮ್ ಮಾಡ್ತು, ಅದೇ ರೀತಿಯಾಗಿ ಆಸ್ಟ್ರೇಲಿಯಾಗೆ ಫುಲ್ ಕ್ರೌಡ್ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ನ ಎರಡು ಸಾವಿರದ ಇಪ್ಪತ್ತ್ಮೂರರ ಓಡಿಐ ವರ್ಲ್ಡ್ ಕಪ್ನಲ್ಲಿ ಮಾಡಿತ್ತು, ಅದರ ತಿರುವನ್ನು ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಕೊಡ್ತು ಅನ್ನೋದು ಎಲ್ಲವನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಆಸ್ಟ್ರೇಲಿಯಾವನ್ನು ಅಷ್ಟು ರನ್ಗೆ ಕಟ್ಟಾಕೊಳ್ತು, ಆಸ್ಟ್ರೇಲಿಯಾ ತನ್ನ ಹೊಂಡವನ್ನು ತಾನೇ ತೋಡ್ಕೊಳುತ್ತಾ ಅನ್ನೋದು ಎಲ್ಲವನ್ನ ನಮ್ಮ ಇಂಡಿಯನ್ ಟೀಮ್ ಆಗ್ ಆಗದೆ ಇರಲಿಕ್ಕೆ ಈ ರೀತಿ ಸಾಧನೆ ಮಾಡ್ತು ನಮ್ಮ ಇಂಡಿಯನ್ ಟೀಮು, ಅದೆಲ್ಲವನ್ನ ಚರ್ಚೆ ಮಾಡೋಣ. ಅದಕ್ಕೂ ಮೊದಲಿದ್ದಾಗಿ ಶಾಸ್ತ್ರವನ್ನು ಕಂಪ್ಲೀಟ್ ಮಾಡಲೇಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಮೊದಲೇದಾಗಿ ಇಂಡಿಯಾ ಅದೇ ರೀತಿಯಾಗಿ ಆಸ್ಟ್ರೇಲಿಯಾ ಸೆಮಿಫೈನಲ್ ಟಾಸ್ನ ಗೆದ್ದಂಥ ಆಸ್ಟ್ರೇಲಿಯನ್ ಟೀಮ್ ಇವಾಗ ಪಿಚ್ಚನ್ನೆಲ್ಲ ಅನಲೈಸ್ ಮಾಡಿಕೊಂಡು ನಾವು ಫಸ್ಟ್ ಬ್ಯಾಟಿಂಗ್ನ ಆಟ ಆಡ್ತೇವೆ ಅಂತ ಸ್ಟೀವ್ ಸ್ಮಿತ್ ಅವರು ಹೇಳಿದರು. ಅಂತ ರೋಹಿತ್ ಶರ್ಮಾ ಅವರಲ್ಲಿ ಟಾಸ್ ಅಂದರೆ ಗುಡ್ ಟಾಸ್ ಟು ಲೂಸ್ ಅಂತಲೇ ರೋಹಿತ್ ಶರ್ಮಾ ಅವರು ಹೇಳಿದರು. ಅದೇ ಪ್ರಕಾರವಾಗಿ ನಮ್ಮ ಇಂಡಿಯನ್ ಟೀಮ್ಗೆ ಒಂಥರ ಸಿಮಿಲರ್ ಮೇನಾಗಿ ನಮ್ಮ ಇಂಡಿಯನ್ ಟೀಮ್ ಆಗಲಿಕ್ಕಾಗಿ ಮಾತ್ರ ಈ ಮ್ಯಾಚ್ನ ವಿನ್ ಆಗ್ಲಿಕ್ಕೆ ಸಾಧ್ಯ. ಮತ್ತು ಯಾವುದೇ ಟೀಮ್ ಕ್ವಾಲಿಟಿ ಟೀಮ್ ಆದರೂ ಕೂಡ ಅದರಲ್ಲಿ ಮೇನಾಗಿ ಹೈ ಪ್ರೆಷರ್ ಗೇಮಲ್ಲಿ ಒಬ್ಬನೇ ಒಬ್ಬ ಪ್ಲೇಯರ್ ಆ ರೀತಿ ನಾಕ್ನ ಆಟ ಆಡಿರೋದು, ಅದು ಸಿಂಗಲ್ ಡಿಜಿಟಲ್ಲಿ ಅಂದರೆ ಕನ್ಸಿಸ್ಟೆನ್ಸಿಯಾಗಿ ಸಿಕ್ಸಸ್ ಬೌಂಡ್ರೀಸಲ್ಲಿ ಡೀಲ್ ಮಾಡದೆ ಡಬಲ್ಸ್ ಸಿಂಗಲ್ಸಲ್ಲಿ ಡೀಲ್ ಮಾಡಿಕೊಂಡು ಟೀಮ್ ಇಂಡಿಯಾವನ್ನು ಒಂದು ಬುಡದಿಂದ ತುದಿ ತನಕ ಕೂಡ ಇಂಡಿಯಾವನ್ನು ತೆಗೆದುಕೊಂಡು ಹೋಗೋದು, ಆ ರೀತಿ ವ್ಯಾಲ್ಯೂಬಲ್ ಇನ್ನಿಂಗ್ಸ್ನ ಈ ಪ್ಲೇಯರ್ ಆಟ ಆಡಲಿಕ್ಕಾಗಿ ನಮ್ಮ ಇಂಡಿಯನ್ ಟೀಮ್ ಇವತ್ತು ಚೇಸಿಂಗಲ್ಲಿ ಅತ್ಯು ಅತ್ಯುತ್ತಮವಾದ ಚೇಸ್ನ ಮಾಡಿಕೊಂಡು ಆಸ್ಟ್ರೇಲಿಯಾವನ್ನು ಸೆಮಿಫೈನಲ್ ಬೀಟನ್ ಮಾಡ್ಕೊಂಡು ಇವಾಗ ಮಾರ್ಚ್ ಒಂಬತ್ತನೇ ತಾರೀಕಿಗೆ ಫೈನಲ್ನ ಆಟ ಆಡ್ತಿದೆ ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಆಸ್ಟ್ರೇಲಿಯಾ ಅಂತೂ ಟಾಸ್ ವಿನ್ ಹಾಕೊಂಡು ಸ್ಟೀವ್ ಸ್ಮಿತ್ ಅವರು ಬ್ಯಾಟಿಂಗ್ನ ಆಯ್ಕೆ ಮಾಡಿಕೊಂಡ್ರು. ಅದರಲ್ಲೂ ಆಸ್ಟ್ರೇಲಿಯಾ ಪರವಾಗಂತೂ ಇಲ್ಲಿ ಓಪನಿಂಗಲ್ಲಿ ಅಂತ ಮೇನ್ ಆಗಿ ಆಸ್ಟ್ರೇಲಿಯಾ ಅಂತ ಬಂದರೆ ಟ್ರಾವಿಸ್ ಹೆಡ್, ಎಸ್ ಓಪನರ್ ಆಗಿರುವಂಥ ಮೇನ್ ಆಗಿ ಟ್ರಾವಿಸ್ ಹೆಡ್ ಅವ್ರದ್ದೇ ಮೇನ್ ಇಂಟೆನ್ಷನಲ್ ಆಸ್ಟ್ರೇಲಿಯಾ ಪರವಾಗಿ. ಟ್ರಾವಿಸ್ ಹೆಡ್ ಅವರಂತೂ ಫಸ್ಟ್ ಒಂದು ಹತ್ತು ಬಾಲ್ ಒಂಚೂರು ರನ್ಸ್ ಇಲ್ಲ, ಸಿಂಗಲ್ ಡಿಜಿಟಲ್ ಇದ್ದಂಥ ಟ್ರಾವಿಸ್ ಹೆಡ್. ನೆಕ್ಸ್ಟ್ ಹಾರ್ದಿಕ್ ಪಾಂಡ್ಯ ಅದೇ ರೀತಿಯಾಗಿ ಶಮಿ ಅವರಿಗೆ ಹಿಗ್ಗಾ ಮುಗ್ಗ ಚಚ್ಚಿದ್ರು ಅಂತಲೇ ಹೇಳ್ಬೋದಾಗಿದೆ. ಎರಡು ಸಿಕ್ಸಸ್ ಅದೇ ರೀತಿಯಾಗಿ ಐದು ಬೌಂಡ್ರಿ ಮುಖೇನ ನೂರ ಹದಿನೆಂಟರ ಸ್ಟ್ರೈಕ್ ರೇಟಲ್ಲಿ ಮೂವತ್ತೊಂಬತ್ತು ರನ್ನ ಕನ್ಸಿಡರ್ ಮಾಡಿದ್ರು ಆ ಟ್ರಾವಿಸ್ ಹೆಡ್ ಅವರು ಅಂತಲೇ ಹೇಳ್ಬೋದಾಗಿದೆ. ಆಸ್ಟ್ರೇಲಿಯಾ ಪರವಾಗಿ ಮೇನ್ ಆಗಿ ಕೊಲನಿ ಅವರಂತೂ ಇವತ್ತು ನಾ ಹೇಳಿದ ಹೇಳಿರೋ ಪ್ರಕಾರ ಕೊಲಿನಿ ಅವ್ರ ಬದಲು ಏನಾದರೂ ಫೇರ್ ಮೆರುಕಿ ಅವ್ರು ಬಂದಿದ್ರೆ ನನ್ನ ಪ್ರಕಾರ ಬೆಸ್ಟ್ ಆಟ ಆಡ್ತಿದ್ರು. ಕೊಲನಿ ಅವರು ಒಂದು ವಿಕೆಟ್ನ ತೆಗೆದಿದ್ದಾರೆ ಅದು ಬೋಲಿಂದ, ಆದರೆ ಬ್ಯಾಟಿಂಗ್ ಏನು ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕಾಗಲಿಲ್ಲ. ಡಕ್ಔಟ್ ಆದರೂ ಅದು ಕೂಡ ಶಮಿ ಅವರ ಓವರ್ಗೆ.
ಇವರು ಕೂಡ ಟ್ರಾವಿಸ್ ಹೆಡ್ ಅವರು ಕೂಡ ಮೇನಾಗಿ ಅಲ್ಲ ಆ ರೀತಿ ಹಿಟ್ಟಿಂಗ್ ಟೈಮಲ್ಲೂ ಕೂಡ ಮೊದಲೇದಾಗಿ ಅಕ್ಷರ್ ಪಟೇಲ್ ಅವ್ರನ್ನ ರೋಹಿತ್ ಶರ್ಮಾ ಅವರು ಪವರ್ ಪ್ಲೇಲಿ ಇಳಿಸೋರು. ಆದರೆ ಈ ಬಾರಿ ಕುಲ್ದೀಪ್ ಯಾದವ್ ಅವ್ರನ್ನ ಇಳಿಸಿದ್ರು, ಅವ್ರದ್ದು ಕೂಡ ಏನೂ ವರ್ಕ್ ಆಗಲಿಲ್ಲ. ಕೊನೆಯಲ್ಲಿ ವರುಣ್ ಚಕ್ರವರ್ತಿ ಅವರ ಫಸ್ಟ್ ಬಾಲ್ ಫಸ್ಟ್ ಸ್ಪೆಲ್ಗೆ ಟ್ರಾವಿಸ್ ಹೆಡ್ ಅವರು ಔಟ್ ಆದರು. ಶುಭ್ಮನ್ ಗಿಲ್ ಅವರು ವೆರಿ ಇಂಟೆನ್ಷನಲ್ ಕ್ಯಾಚ್ನ ಹಿಡಿದದ್ದು, ಅದರಿಂದ ಕೂಡ ವಾರ್ನು ಕೂಡ ಸಿಕ್ತು ಆ ರೀತಿ ಬಾಲ್ನ ಥ್ರೋ ಮಾಡಬಾರ್ದು ಅಂತ. ಅದೇನು ದೊಡ್ಡ ಮ್ಯಾಟರ್ ಆಗಲ್ಲ. ಶುಭ್ಮನ್ ಗಿಲ್ ಅವರು best of the best fielder. Varun Chakravarthy ಅವರು ಮೊದಲ ಬ್ರೇಕ್ ಥ್ರೂ ನಾವು ಟ್ರಾವಿಸ್ ಹೆಡ್ ಅವ್ರ ಮೂಲಕ ನಮ್ಮ ಇಂಡಿಯಾಗೆ ತಂದು ಕೊಟ್ಟರು. ಶಮಿ ಅವರು ಇದಕ್ಕೂ ಮೊದಲೇದಾಗಿ ಬ್ರೇಕ್ ಥ್ರೂ ತಂದು ಕೊಟ್ಟಿದ್ದಾರೆ. ಅದ್ರಲ್ಲಿ ನೆಕ್ಸ್ಟಲ್ಲಿ ಸೆಟ್ಲ್ ಆದಂಥ ನಂಬರ್ ತ್ರೀಯಲ್ಲಿ ಬಂದಂಥ ಕ್ಯಾಪ್ಟನ್ ಸ್ಟೀವನ್ ಸ್ಮಿತ್ ಅವರು, ಇವರಂತರ ವ್ಯಾಲ್ಯೂಬಲ್ ಕನ್ಸಿಸ್ಟೆನ್ಸಿಯಾಗಿ ರನ್ಸ್ನ ಸ್ಕೋರ್ ಮಾಡ್ತಿದ್ರು ಸಿಂಗಲ್ ಡಿಜಿಟ್, ಅದೇ ರೀತಿಯಾಗಿ ಬೌಂಡ್ರೀಸ್ ಮೂಲಕ. ಕೊನೆ ಕೊನೆಯಲ್ಲಿ ಎಕ್ಸಿಲೇಟರ್ನ ಹೆಚ್ಚಿನದಾಗಿ ಮಾಡಿದ್ರು ಬಿಟ್ಟರೆ ಸ್ಟೀವ್ ಸ್ಮಿತ್ ಅವರು ಅಷ್ಟೊಂದು ತೊಂದರೆ ಅಂದರೆ ಅವ್ರು ಇರ್ಲಿಕ್ಕಾಗೆ ಕೇನ್ ವಿಲಿಯಮ್ಸನ್ ಯಾವ ರೀತಿ ಆಟ ಆಡಿದ್ರು ಅದೇ ರೀತಿಯಾಗಿ ಕ ಹೋದ ಅಲ್ಲಿಂದ ಇಲ್ಲೊಂದು ಬೌಂಡ್ರೀಸ್ನ ಹೊಡಿತಾನೆ ಇದ್ರು. ಆದರೆ ಡಾಟ್ ಬಾಲ್ಸ್ಗಳ ಮೇಲೆ ಹೆಚ್ಚಿನ ಪ್ರೆಷರ್ ಸ್ಟೀವ್ ಸ್ಮಿತ್ ಅಲ್ಲಿ ಮೇಲೆ ಇತ್ತು. ಇಂಡಿಯನ್ ಟೀಮ್ ಅಂತೂ ಕೊನೆಯಲ್ಲಿ ಸ್ಟೀವ್ ಸ್ಮಿತ್ ಅವರು ಎಪ್ಪತ್ಮೂರು ರನ್ ವ್ಯಾಲ್ಯೂಬಲ್ ಫಿಫ್ಟೀಸ್ ಮೂಲಕ ನಾಲ್ಕು ಬೌಂಡ್ರಿ ಅದೇ ರೀತಿ ಒಂದು ಸಿಕ್ಸ್ ಮೂಲಕ ಮೊಹಮ್ಮದ್ ಶಮಿ ಅವರಿಗೆ ಬೋಲ್ಡ್ ಕ್ಲೀನ್ ಬೋಲ್ಡ್ ಆದರು. ನೆಕ್ಸ್ಟ್ ಅಲ್ಲಿ ಲಬುಶೇನ್ ಅವರು ಕೂಡ ನಂಬರ್ ಫೋರ್ ಅಲ್ಲಿ ಬಂದಂತ ಲಬುಶೇನ್ ಅವರು ಅದೇ ರೀತಿ ಸ್ಟೀವ್ ಸ್ಮಿತ್ ಅವರು ಪಾರ್ಟ್ನರ್ಶಿಪ್ನ ಅಲ್ಲಲ್ಲಿ ಅಲ್ಲಲ್ಲಿ ಬಿಲ್ಡ್ ಮಾಡ್ತಾನೆ ಇದ್ರು. ಲಬುಶೇನ್ ಅವರು ಇಪ್ಪತ್ತೊಂಬತ್ತು ರನ್ನ ಹೊಡ್ಕೊಂಡು ಕೊನೆಯಲ್ಲಿ ಔಟ್ ಆದರು. ಎರಡು ಬೌಂಡ್ರಿ ಅದೇ ರೀತಿ ಅತ್ಯುತ್ತಮವಾದ ಒಂದು ಸಿಕ್ಸ್ ಅಂದ್ರೆ ಸ್ವೀಪ್ ಶಾಟ್ ಮೂಲಕ ಮಾರಸ್ ಅವರು ಒಳ್ಳೆ ಶೈನ್ ಆಗ್ತಿದ್ರು. ರವೀಂದ್ರ ಜಡೇಜಾ ಅವರ ಎಲ್ ಬಿ ಡಬ್ಲ್ಯೂಗೆ ಬಲಿಯಾದರು. ನೆಕ್ಸ್ಟ್ ಅಲ್ಲಿ ಜೋಶ್ ಇಂಗ್ಲಿಷ್ ಅವರು ಕೊನೆಯ ತನಕ ಕೂಡ ಸೆಟ್ಲ್ ಹಾಕೊಂಡು ಅಂದ್ರೆ correct pitch of the ball ಬರೋ ತನಕ ಕೂಡ ನೋಡ್ಕೊಂಡು ಆಟ ಆಡ್ತಿದ್ರು. ಅದೊಂಥರ ವ್ಯಾಲ್ಯೂಬಲ್ ಕ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಹಿಡಿದದ್ದು ಸಿಕ್ಕಾಪಟ್ಟೆ ಒಳ್ಳೆ ಕ್ಯಾಚ್. ಅದು ಕೂಡ ರವೀಂದ್ರ ಜಡೇಜಾ ಅವರ ಬೌಲಿಂಗ್ಗೆ ಕಟ್ ಶಾಟ್ ಹೊಡಿಲಿಕ್ಕೆ ಹೋಗ್ಕೊಂಡು ಡೌನ್ the mid of ಅಲ್ಲೇ ಕ್ಯಾಚ್ ಹಿಡಿದದ್ದು, ಒಂಥರ ಸಿಕ್ಕಾಪಟ್ಟೆ ಹತ್ತಿರ ಇದ್ರು. ನೆಕ್ಸ್ಟ್ ಅಲ್ಲಿ ಬಂದಂಥ ಅಲೆಕ್ಸ್ ಕೇರಿ ಅವರು ಬಾಟಮ್ ನಂಬರ್ ಟೆಂತ್ ವಿಕೆಟ್ ತನಕ ಕೂಡ ಸಿಂಗಲ್ ಹ್ಯಾಂಡಲ್ಲಿ ಆಟ ಆಡಿದ್ರು ಅಂತ ಹೇಳಿದ್ರೆ ಅಲೆಕ್ಸ್ ಕೇರಿ ಅವರು ಕೊನೆಯ ತನಕ ಕೂಡ ವ್ಯಾಲ್ಯೂಬಲ್ ಇನ್ನಿಂಗ್ಸ್ನ ಆಟ ಆಡಲಿಕ್ಕೆ ಆಸ್ಟ್ರೇಲಿಯಾ ಒಂಥರ ಟಫ್ ಫೈಟ್ನ ಕೊಡ್ಲಿಕ್ಕಾಯ್ತು ಈ ಮ್ಯಾಚಲ್ಲಿ. ಅದು ಕೂಡ ಎಷ್ಟು ರನ್, ಅರವತ್ತೊಂದು ರನ್ ಹೊಡೆದಿದ್ದಾರೆ ಅಲೆಕ್ಸ್ ಕೇರಿ ಅವರು ಅಂತಲೇ ಹೇಳ್ಬೋದಾಗಿದೆ. ಜಸ್ಟ್ ಐವತ್ತೇಳು ಬಾಲಲ್ಲಿ ಒಂದು ಸಿಕ್ಸ್ ಅದೇ ರೀತಿ ಎಂಟು ಬೌಂಡ್ರೀಸ್ ಮೂಲಕ ಕೊನೆ ತನಕ ಇದ್ದದ್ದೇ ನನ್ನ ಪ್ರಕಾರ ಟು ಸೆವೆಂಟಿ ಟು ಏಯ್ಟಿ ಹತ್ತತ್ರ ಹೋಗ್ಬೋದಾಗಿತ್ತು ಆಸ್ಟ್ರೇಲಿಯನ್ ಟೀಮ್. ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು ನಮ್ಮ ಇಂಡಿಯನ್ ಟೀಮ್ಗೆ, ಆದರೂ ಕೂಡ ಚೇಸಿಂಗ್ ಮಾಡ್ತಿದ್ರು ಅಂತ ಅನ್ನಿಸ್ತಾ ಇತ್ತು. ಅದರಲ್ಲೂ ಕೊನೆಯಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಸೆವೆನ್ ರನ್ಸ್, ಅದೇ ರೀತಿಯಾಗಿ ಕೊನೆ ಕೊನೆಯಲ್ಲಿ ಬಂದವರೆಲ್ಲ ಒಂದೊಂದು ಬೌಂಡ್ರಿ ಒಂದೊಂದು ಹಿಟ್ಟರ್ಸ್ ಹಿಟ್ಟಿಂಗ್ ಸಿಕ್ಸಸ್ಗಳನ್ನ ಡೀಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಇಂಡಿಯನ್ ಟೀಮ್ ಪರವಾಗಿ ಮೊಹಮ್ಮದ್ ಶಮಿ ಅವರು ಮೂರು ವಿಕೆಟ್, ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಅವರು ಒಂದು ವಿಕೆಟ್, ವರುಣ್ ಚಕ್ರವರ್ತಿ ಅವರು ಎರಡು ವಿಕೆಟ್, ಅದೇ ರೀತಿ ಅಕ್ಷರ್ ಪಟೇಲ್ ಅವರು ಒಂದು ವಿಕೆಟ್, ಜಡ್ಡು ಅವರು ಎರಡು ವಿಕೆಟ್ನ ತೆಗೆದಿದ್ದಾರೆ. ಕುಲ್ದೀಪ್ ಯಾದವ್ ಅವರು ಮಾತ್ರ ನೋ ಲಾಸ್ ಅಲ್ಲಿ ಹೋಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ ವಿಕೆಟ್ ಅಲ್ಲಿ. ಕೊನೆಯಲ್ಲಿ ಆಸ್ಟ್ರೇಲಿಯನ್ ಟೀಮ್ ಅಂತೂ ಟೂ ಸಿಕ್ಸ್ಟಿ ಫೋರ್ಗೆ ಆಲ್ ಔಟ್ ಆಯಿತು. ನಮ್ಮ ಇಂಡಿಯನ್ ಟೀಮ್ನ ಕೊನೆಯ ವಿಕೆಟ್ನು ಕೂಡ ಹಾರ್ದಿಕ್ ಪಾಂಡ್ಯ ಅವರು ತೆಗೆದಿದ್ದಾರೆ, ಶಮಿ ಅವರು ಕೂಡ ತೆಗೆದಿದ್ದಾರೆ. ಕೊನೆಯಲ್ಲಿ ಫೇಸರ್ಸ್ಗಳೇ ಡಾಮಿನೇಟ್ ಮಾಡಿರೋದು ಹೆಚ್ಚು. ಕೊನೆಯಲ್ಲಿ ನಮ್ಮ ಇಂಡಿಯನ್ ಟೀಮ್ನ ಬ್ಯಾಟಿಂಗ್ಗೆ ಬಂದರೆ ಇಲ್ಲಿ ಓಪನಿಂಗಲ್ಲೇ ಶುಭ್ಮನ್ ಗಿಲ್ ಅವರಿಗೆ ಆಘಾತ, ಮತ್ತೆ ಶುಭ್ಮನ್ ಗಿಲ್ ಅವರು ಫ್ಲಾಪ್ ಶೋ ಮತ್ತೆ ಕಂಟಿನ್ಯೂ ಆಗ್ತದೆ. ಹೋದ ಮ್ಯಾಚು ಕೂಡ ಒಂದು ಅಷ್ಟೊಂದು ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ಬರಲಿಲ್ಲ, ಇವಾಗ ಅದು ಕನ್ಸಿಸ್ಟೆನ್ಸಿಯಾಗಿ ರನ್ಸ್ ಬರ್ಬೋದಾಗಿತ್ತು ಶುಭ್ಮನ್ ಗಿಲ್ ಅವರು. ಅವರು ಮತ್ತೆ ತಿಕ್ಕ ಎಜ್ಜಾಗಿ ಬ್ಯಾಟ್ ಎಜ್ಜಾಗಿ ಬೋಲ್ಡ್ ಆಗಿರೋದು, ಅದು ಕೂಡ ಬೆನ್ ಡ್ವಾರ್ಶುಯಿಸ್ ಅವರಿಗೆ. ಕೊನೆಯಲ್ಲಿ ರೋಹಿತ್ ಶರ್ಮಾ ಅವರು, ಅಂದರೆ ಓಪನರ್ ಮತ್ತೊಬ್ಬ ನಾನ್ ಓಪನರ್ ಹಾಕಿದ್ರು ರೋಹಿತ್ ಶರ್ಮಾ ಅವರು ಅಟ್ಯಾಕಿಂಗ್ ಮೋಡಲ್ಲಿದ್ದರು. ಎರಡು ಬಾಲ್ ಡಾಟ್ ಆಯಿತು, ಅದು ಕೂಡ ಕೂಪರ್ ಕಾಲೋನಿ ಅವ್ರದ್ದು. ನೆಕ್ಸ್ಟಲ್ಲೇ ಮತ್ತೊಂದು ಸ್ವೀಪ್ ಶಾಟ್ ಹೊಡಲಿಕ್ಕೆ ಹೋಗ್ಕೊಂಡು ಕೂಪರ್ ಕಾಲೋನಿ ಅವರ ಬಾಲ್ಗೆ ಮತ್ತೆ ಎಲ್ ಬಿ ಡಬ್ಲ್ಯೂ ಬಲಿಗೆ ಆದರು ಅಂತಲೇ ಹೇಳ್ಬೋದಾಗಿದೆ ರೋಹಿತ್ ಶರ್ಮಾ ಅವರು. ಸಿಕ್ಕಾಪಟ್ಟೆ ಬೇಸರ ಆಗುತ್ತೆ, ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಕನ್ಸಿಸ್ಟೆನ್ಸಿಗೆ ಆಟ ಆಡ್ತಿದ್ದವರು ರೋಹಿತ್ ಶರ್ಮಾ ಅವರು. ಅಟ್ಯಾಕಿಂಗ್ ಆಟ ಆಡ್ತಿರೋರು ಅಟ್ಯಾಕ್ಗೆ ಆಗಬೇಕಾಯಿತು. ಅದು ಫಸ್ಟ್ ಟೂ ಬಾಲ್ಸ್ ಡಾಟ್ ಆದಮೇಲೆ ಪ್ರೆಷರ್ ಮಾಡಿಕೊಂಡು ನೆಕ್ಸ್ಟ್ ಸ್ವೀಪ್ ಸ್ವೀಪ್ ಶಾಟ್ ಹೊಡಕ್ಕೆ ಹೋಗ್ಕೊಂಡು ಔಟ್ ಆದರು. ನೆಕ್ಸ್ಟಲ್ಲಿ ಬಂದಂಥ ವಿರಾಟ್ ಕೊಹ್ಲಿ ಅವರು, ಎಸ್ ವಿರಾಟ್ ಕೊಹ್ಲಿ ಅವರು ಕೂಡ ಕನ್ಸಿಸ್ಟೆನ್ಸಿಯಾಗಿ ಯಾವ ರೀತಿ ಸ್ಕೋರ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಹೋದ ನ್ಯೂಜಿಲೆಂಡ್ ಮ್ಯಾಚ್ ಒಂದು ಬಿಟ್ಟರೆ ಮತ್ತೆಲ್ಲ ಮ್ಯಾಚಲ್ಲೂ ಕೂಡ ಕನ್ಸಿಸ್ಟೆನ್ಸಿಯಾಗಿ ಸ್ಕೋರ್ ಮಾಡ್ತಾನೆ ಇದ್ದಾರೆ ವಿರಾಟ್ ಕೊಹ್ಲಿ ಅವರು. ಈ ಮ್ಯಾಚಲ್ಲೂ ಕೂಡ ಕೊನೆಯಲ್ಲಿ ಇವ್ರ ಮೇಲೆ ಹೆಚ್ಚಿನ ಫೋಕಸ್ ಶ್ರೇಯಸ್ ಅಯ್ಯರ್, ಅದೇ ರೀತಿ ವಿರಾಟ್ ಕೊಹ್ಲಿ ಅವರ ಮಿಡ್ಲ್ ಆರ್ಡರ್ ಅಂತೂ ಸಖತ್ ನಮ್ಮ ಇಂಡಿಯನ್ ಟೀಮ್ನ ಮುನ್ನಡೆಸ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ಯಾವುದೇ ಸಮಯದಲ್ಲಾದರೂ ಕೂಡ ಇವರು ಒಂಥರ ತಾವು ನಿಂತ್ಕೊಂಡು ಡಾಟ್ ಬಾಲ್ಸ್ ಇದ್ರೂ ಕೂಡ ಹೈ ಪ್ರೆಷರ್ ಗೇಮಲ್ಲೂ ಕೂಡ ಸೆಮಿಫೈನಲ್ ಅದು ಕೂಡ ಆಸ್ಟ್ರೇಲಿಯಾ ಜೊತೆಗೆ ಒಂಥರ ಹೈ ಪ್ರೆಷರ್ ಗೇಮಲ್ಲೂ ಕೂಡ ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸಿಂದ ಬೌಂಡ್ರಿ ಸಿಕ್ಸರ್ಸ್ಗಳನ್ನ ಹ್ಯೂಜ್ ಹಿಟ್ಟಿಂಗ್ ಹೋಗದೆ ಸಿಂಗಲ್ ಡಬಲಿಂದನೇ ಇಂಡಿಯನ್ ಟೀಮ್ನ ಒಂಥರ ಫೈವ್ ರನ್ ರೇಟ್ಗೆ ತೆಗೆದುಕೊಂಡು ಬಂದದ್ದು ವಿರಾಟ್ ಕೊಹ್ಲಿ, ಅದೇ ರೀತಿ ಶ್ರೇಯಸ್ ಅಯ್ಯರ್ ಅವರು ಅಂತಲೇ ಹೇಳ್ಬೋದಾಗಿದೆ. ಇವರಿಬ್ಬರು ಕೂಡ ಸ್ಪಿನ್ನರ್ಸ್, ಅದೇ ರೀತಿ ಫಾಸ್ಟ್ ಬೌಲರ್ಸ್ಗಂತೂ ಡಾಮಿನೇಟೇ ಮಾಡಿಬಿಟ್ರು. ಶ್ರೇಯಸ್ ಅಯ್ಯರ್ ಅವರು ನಲವತ್ತೈದು ರನ್ಸ್ ವ್ಯಾಲ್ಯೂಬಲ್ ಇನ್ನಿಂಗ್ಸ್ನ ಶ್ರೇಯಸ್ ಅಯ್ಯರ್ ಅವರು ಕಟ್ಟಿದ್ರೆ ಮೂರು ಬೌಂಡ್ರಿ ಮುಖ ಮುಖೇನ ಕೊನೆಯಲ್ಲಿ ಎಕ್ಸಲೇಟರ್ ಟೈಮಲ್ಲಿ ಆಡಮ್ ಝಾಂಪ ಅವರಿಗೆ ಇವರು ಶ್ರೇಯಸ್ ಅಯ್ಯರ್ ಅವರು ಔಟ್ ಆದರು ಅಂತಲೇ ಹೇಳ್ಬೋದಾಗಿದೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಶ್ರೇಯಸ್ ಅಯ್ಯರ್ ಅವರು ಕ್ಲೀನ್ ಬೋಲ್ಡ್, ಅದು ಕೂಡ ಕಟ್ ಶಾಟ್ ಹೊಡಿಲಿಕ್ಕೆ ಹೋಗ್ಕೊಂಡು. ಆದರೆ ವಿರಾಟ್ ಕೊಹ್ಲಿ ಅವರು ಒಂದು ಎಂಡಲ್ಲಿ ಕೊನೆಯ ತನಕ ಕೂಡ ನಂಗೆ ಒಂದು ಭರವಸೆ ಏನಪ್ಪ ಅಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರು ಒಂದು ಫಿಫ್ಟಿ ಆದಮೇಲೆ ಅಂತ ನನ್ನ ಪ್ರಕಾರ ಚೇಸಿಂಗ್ ಅಂತ ಬಂದರೆ ವಿರಾಟ್ ಕೊಹ್ಲಿ ಅವ್ರದ್ದು ನೈಂಟಿ ಎಬೋವ್ ಇದೆ, ಅದರಲ್ಲೂ ಚೇಸಿಂಗ್ ಅಂತ ಬಂದು ಸಿಕ್ಕಾಪಟ್ಟೆ ಹೈ ಅಂದರೆ ರನ್ಸ್ ಎಷ್ಟು ಸ್ಕೋರ್ ಬೋರ್ಡ್ ಇದೆ ನೋಡ್ಕೊಂಡು ಆಟ ಆಡ್ಬೋದು ಅಂತ ವಿರಾಟ್ ಕೊಹ್ಲಿ ಅವ್ರಿಗೆ ಒಂದು ಥಿಂಕ್ ಇತ್ತು. ಅದೇ ರೀತಿಯಾಗಿ ವಿರಾಟ್ ಕೊಹ್ಲಿ ಅವರು ಆಟ ಆಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಏಯ್ಟಿ ಫೋರ್ ರನ್ಸ್, ಅದು ಐದು ಬೌಂಡ್ರೀಸ್ ಮುಖೇನ. ಐದು ಬೌಂಡ್ರೀಸ್ ಅಂತ ಹೇಳಿದರೆ ಜಸ್ಟ್ ಇಪ್ಪತ್ತು ರನ್ ಮಾತ್ರ ಬೌಂಡ್ರೀಸಿಂದ ಬಂದಿದ್ದು, ಉಳಿದ ಎಲ್ಲ ರನ್ಸ್ ಕೂಡ ಅರವತ್ನಾಲ್ಕು ರನ್ಸ್ ಕೂಡ ಸಿಂಗಲ್ ಡಬ್ಬಲಿಂದ ವಿರಾಟ್ ಕೊಹ್ಲಿ ಅವರು ಮಾಡಿದ್ದು. ಆ ರೀತಿ ಫಿಟ್ನೆಸ್ ಇರೋಕ್ಕಾಗಿ ಇಷ್ಟು ರನ್ಸ್ನ ವಿರಾಟ್ ಕೊಹ್ಲಿ ಅವರು ಸ್ಲೋ ಅಷ್ಟು ರನ್ನ ಹೊಡಿಲಿಕ್ಕಾಯ್ತು. ಒಂಥರ ಚೇಸಿಂಗಲ್ಲಿ ನಮ್ಮ ಇಂಡಿಯನ್ ಟೀಮ್ನ ಇಟ್ಟಿದ್ದು ಮೇನಾಗಿ ವಿರಾಟ್ ಕೊಹ್ಲಿ ಅವರು ಅಂತಲೇ ಹೇಳ್ಬೋದು, ಕನ್ಸಿಸ್ಟೆನ್ಸಿಯಾಗಿ ಪರ್ಫಾರ್ಮೆನ್ಸಿಂದ. ಕೊನೆಯಲ್ಲಿ ರಾಹುಲ್ ಅವರು ವಿರಾಟ್ ಕೊಹ್ಲಿ ಶ್ರೇಯಸ್ ಅಯ್ಯರ್ ಅವರು ಆಟ ಆದಮೇಲೆ ರಾಹುಲ್ ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಬಿಲ್ಡ್ನ ಮಾಡಿದ್ರು ಪಾರ್ಟ್ನರ್ಶಿಪ್ನ. ನಲವತ್ತೆರಡು ರನ್ ರಾಹುಲ್ ಅವರು ಹೊಡೆದಿದ್ರು ಕೂಡ ಎರಡು ಸಿಕ್ಸ್, ಅದೇ ರೀತಿ ಎರಡು ಆಕರ್ಷಕ ಬೌಂಡ್ರಿ ಮುಖೇನ ರಾಹುಲ್ ಅವರು not out ಆಗಿ ಉಳಿದಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರು ಕೊನೆಯಲ್ಲಿ ವ್ಯಾಲ್ಯೂಬಲ್ ಇನ್ನಿಂಗ್ಸ್ನ ನಾಲ್ಕು ಸಿಕ್ಸ್, ನನ್ನ ಪ್ರ ಮೂರು ಸಿಕ್ಸ್ ಆಡಮ್ ಝ್ಯಾಂಪ್ ಅವ್ರಿಗೆ. ನನ್ನ ಪ್ರಕಾರ ಗೊತ್ತಿತ್ತು ಈ ಕೊನೆಯ ನಲವತ್ತೇಳನೇ ಅವರ್ ಏನು ಝ್ಯಾಂಪ್ ಅವ್ರಿಗೂ ಕೊಟ್ಟರು ಸ್ಟೀವ್ ಸ್ಮಿತ್ ಅವರು. ನನ್ನ ಪ್ರಕಾರ ಅಲ್ಲಿ ಹದಿನೆಂಟು ಬಾಲ್ಗೆ ಹದಿನೆಂಟು ಏನೋ ಬೇಕಾಗಿತ್ತು. ಅದೇ ಅವರಲ್ಲಿ ಡಿಸೈಡ್ ಆಗುತ್ತೆ, ಒಂದು ವಿಕೆಟ್ ಬೀಳುತ್ತೆ ಅಥವಾ ಹಾರ್ದಿಕ್ ಪಾಂಡ್ಯ ಅವರು ಈ ಮ್ಯಾಚ್ನ ಒಂದು ಕಡೆ ಟರ್ನ್ ಓವರ್ ಮಾಡ್ತಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು. ಅದೇ ರೀತಿಯಾಗಿ ಹಾರ್ದಿಕ್ ಪಾಂಡ್ಯ ಅವರು ಝ್ಯಾಂಪ್ ಅವರಿಗೆ ಎರಡು ಸಿಕ್ಸ್ ಮೂಲಕ ನಮ್ಮ ಇಂಡಿಯಾ ಕಡೆ ಚೇಸಿಂಗ್ ಮಾಡಿಕೊಂಡು ಫೈನಲ್ ಹಾದಿನ ಸುಗಮ ಮಾಡಿಕೊಂಡು ಔಟ್ ಆದು ನಿರಾಸೆ ಮೂಡಿಸಿತು. ರವೀಂದ್ರ ಜಡೇಜಾ ಕೊನೆಯಲ್ಲಿ ಒಳ್ಳೆಯ ಎರಡು ರನ್ನು. ವಿರಾಟ್ ಕೊಹ್ಲಿ ಅವರು ಏಯ್ಟಿ ಫೋರ್ ರನ್ಸ್, ಇದು ಪ್ಲೇಯರ್ ಆಫ್ the match. ಯಾಕಪ್ಪ ಅಂತ ಹೇಳಿದರೆ ಅವ್ರ ಪರವಾಗೂ ಕೂಡ ಝ್ಯಾಂಪ್ ಅವರ ಹೈಯೆಸ್ಟ್ ವಿಕೆಟ್ ಟೇಕರ್ ಎರಡು, ಅಥವಾ ನೇತನ್ ಅಲಿಸ್ ಅವರು ಎರಡು ವಿಕೆಟ್. ನಮ್ಮ ಇಂಡಿಯಾ ಪರವಾಗಿ ಕೂಡ ಶಮಿ ಅವರು ಎರಡು ವಿಕೆಟ್. ಆದರೆ ವ್ಯಾಲ್ಯೂಬಲ್ ರನ್ಸ್ನ ವಿರಾಟ್ ಕೊಹ್ಲಿ ಅವರು ಆ ಟೈಮಲ್ಲಿ ಸ್ಕೋರ್ ಮಾಡಿರುವಂಥ ರನ್ಸ್ ನೋಡ್ತಾ ಇದೆ, ಏಯ್ಟಿ ಫೋರ್ ರನ್ಸ್. ಇವತ್ತಿನ ಹೈಯೆಸ್ಟ್ ಹೈಯೆಸ್ಟ್ ರನ್ ವಿರಾಟ್ ಕೊಹ್ಲಿ ಅವರಿಂದ ಬಂದಿದೆ, ಏಯ್ಟಿ ಫೋರ್ ರನ್ಸ್. ನನ್ನ ಪ್ರಕಾರ ಇದರಿಂದ ನಮ್ಮ ಇಂಡಿಯನ್ ಟೀಮ್ ಒಳ್ಳೆ ಚೇಸಿಂಗ್ ಮೂಲಕ ಹೋಗ್ಕೊಂಡು ಇವಾಗ ಫೈನಲ್ ಕಡೆ ಲಗ್ಗೆ ಇಟ್ಟಿದೆ ಅಂತಲೇ ಹೇಳ್ಬೋದು. ಇದು ಫೈನಲ್ ಒಂಬತ್ತನೇ ತಾರೀಕು ಆಗ್ತಾಯಿದೆ, ಯಾರ ಮೇಲೆ ಆಗ್ಬೋದು. ಅದೇ ರೀತಿ ನಮ್ಮ ಇಂಡಿಯಾದ ಈ ರೀತಿ ಪರ್ಫಾರ್ಮೆನ್ಸಲ್ಲಿ ಏನು ಒಂದು ಮಿಸ್ಟೇಕ್ ಮಾಡಿದೆ, ನಾಳೆಗೆಲ್ಲ ನಾನು ತಿಳಿಸ್ತೀನಿ ಏನೇನೆಲ್ಲ ಮಿಸ್ಟೇಕ್ ಆಗಿದೆ. ಪ್ಲೇಯಿಂಗ್ ಲೆವೆನಲ್ಲಿ ಒಂದು ಚಾಯ್ಸ್ನ ಮಿಸ್ ಮಾಡ್ಕೊಂಡಿದ್ದಾರೆ ನಮ್ಮ ಇಂಡಿಯನ್ ಟೀಮು. ಅದೇ ರೀತಿಯಾಗಿ ಇಲ್ಲಿ ಕ್ಯಾಚಸ್ ಕೂಡ ಡ್ರಾಪ್ ಆಗಿದೆ. ಆಸ್ಟ್ರೇಲಿಯಾ ಅಂತೂ ವಿರಾಟ್ ಕೊಹ್ಲಿ ಅವರು ಫಿಫ್ಟೀಸ್ ಆದಮೇಲೆ ಮ್ಯಾಕ್ಸ್ವೆಲ್ ಅವರು ಒಂದು ಕ್ಯಾಚ್ ಡ್ರಾಪ್ ಮಾಡಿದ್ದು, ಟ್ರಾವಿಸ್ ಹೆಡ್ ಅವ್ರದ್ದು ಶಮಿ ಅವರು ಕ್ಯಾಚ್ ಡ್ರಾಪ್ ಮಾಡಿದ್ದು. ಫೀಲ್ಡಿಂಗಲ್ಲಿ ಸಿಕ್ಕಾಪಟ್ಟೆ ನಮ್ಮ ಇಂಡಿಯನ್ ಟೀಮ್ ಕೂಡ ಕೊಲೆಪ್ಸ್ಗಳನ್ನು ಮಾಡಿದೆ, ಎಕ್ಸ್ಟ್ರಾ ರನ್ಸ್ಗಳನ್ನು. ಸ್ಟೀವ್ ಸ್ಮಿತ್ ಅವರ ಕ್ಯಾಪ್ಟನ್ಸಿಲಿ ಒಳ್ಳೆ ಫೀಲ್ಡಿಂಗ್ ಸೆಟ್ಗಳನ್ನು ಆಸ್ಟ್ರೇಲಿಯನ್ ಟೀಮ್ ಮಾಡಿತ್ತು. ಎಲ್ಲಿ ಹೋದ್ರು ಫೀಲ್ಡರ್ಸ್ಗಳಿರೋದು. ಒಂಥರ ಕನ್ಸಿಸ್ಟೆನ್ಸಿಯಾಗಿ ಸ್ಟೀವ್ ಸ್ಮಿತ್ ಅವರು ಕ್ಯಾಪ್ಟನ್ಸಿಲಿ ಒಳ್ಳೆ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಸ್ಟೀವ್ ಸ್ಮಿತ್ ಅವರ ಟೀಮ್ ಇವಾಗ ಹೊರಗೆ ಬಿದ್ದಿದೆ. ನಮ್ಮ Indian team twenty twenty three O D I world ಕಪ್ನ ಜಿದ್ದ ಜಿದ್ದನ್ನು ತೀರಿಸ್ಕೊಂಡಿದೆ ಅಂತಲೇ ಹೇಳ್ಬೋದಾಯಿತು. ನಾಲ್ಕು ವಿಕೆಟ್ಗಳಿಂದ ಇಂಡಿಯನ್ ಟೀಮ್ ವಿನ್ ಆಗಿದೆ. ಇದಿಷ್ಟು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಸೆಮಿಫೈನಲ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.